ಮುಖ್ಯಮಂತ್ರಿಗಳಾದಿಯಾಗಿ ಮುಖ್ಯಮಂತ್ರಿಗಳನ್ನ ಏನಾದ್ರು ಕೇಳಿದರೆ I know everything ಅಂತಾರೆ, ಎಲ್ಲ ಗೊತ್ತಿದೆ ಅಂತ. ನೀವೇನಾದ್ರು ಹೋಮ್ ಮಿನಿಸ್ಟ್ರಿ ಕೇಳಿದರೆ "I don't know what happening" ಅಂತ ಹೇಳ್ತಾರೆ. ನನಗೇನು ಗೊತ್ತಿಲ್ಲ, ಏನು ನಡೆದಿದೆ, ಏನು ನಡೀತಾ ಇದೆ ಅನ್ನೋದನ್ನು ಅದು ಅವ್ರು ಹೇಳ್ತಾರೆ. ಇನ್ನು ನೀವು ಉಪಮುಖ್ಯಮಂತ್ರಿಗಳು ಕೇಳಿದರೆ ಯಾವನು ಹೇಳ್ದನು ನಟ್ಟು ಬೋಲ್ಟು ಟೈಟ್ ಮಾಡ್ತೀನಿ ಅಂತಾರೆ. ಇದು ಈ ಪರಿಸ್ಥಿತಿ. ಉಪಮುಖ್ಯಮಂತ್ರಿಗಳು ನಟ್ಟು ಬೋಲ್ಟು ಟೈಟ್ ಮಾಡೋದ್ರೊಳಗೆ ಮಗ್ನರಾಗಿದ್ದಾರೆ. ಗೃಹ ಸಚಿವರಿಗೆ ಅವ್ರ ಇಲಾಖೆ ಒಳಗೆ ಏನು ನಡೆದ್ರೂ ಗೊತ್ತಾಗಲ್ಲ. ನೀವು ಬೆಳಗಾವಿ incident, "What happened, I don't know, ಏನಾಯಿತು ಗೊತ್ತಿಲ್ಲ" ಅಂತ ಹೇಳ್ತಾರೆ. ಇನ್ನು ನೀವು ಯಾವುದೇ ಪ್ರಕರಣ ಕೇಳಿದ್ರು ನನಗೆ ಇನ್ಫಾರ್ಮೇಷನ್ ಇಲ್ಲ. ಮಂಗಳೂರು ಪ್ರಕರಣ ಕೇಳಿದ್ರು "I don't know" ಅಂತ ಹೇಳ್ತಾರೆ. ಇನ್ನು ನೀವು ಸಿಎಮ್ಮಿಗೆ ಕೇಳಿದ್ರೆ, ಸಿಎಮ್ಮಿಗೆ ಭೂತ, ವರ್ತಮಾನ, ಭವಿಷ್ಯ ಎಲ್ಲ ಗೊತ್ತಿರುವ ಸರ್ವಜ್ಞ ಅವರು. "I know everything" ಅಂತ ಅವ್ರು ಹೇಳ್ತಾರೆ, ಎಲ್ಲದ್ರ ಬಗ್ಗೆನೂ ಗೊತ್ತು ಅಂಥೇಳಿ. ಅಂದರೆ ಈ ಸ್ಥಿತಿಯಲ್ಲಿ ನಮ್ಮ ಇಂಟೆಲಿಜೆನ್ಸು ಏನಾಗಿದೆ? ನನಗನ್ಸುತ್ತೆ ಇಂಟರ್ನಲ್.